ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಪ್ರಧಾನಿ ನರೇಂದ್ರ Modi ಗುರುವಾರ ವಾಷಿಂಗ್ಟನ್ನ ಬ್ಲೇರ್ ಹೌಸ್ನಲ್ಲಿ ಟೆಸ್ಲಾ ಮುಖ್ಯಸ್ಥ ಹಾಗೂ ವಿಶ್ವದ ಶ್ರೀಮಂತ ಉದ್ಯಮಿಯಾದಂಥ elonmusk ಅವರನ್ನ ಭೇಟಿಯಾಗಿದ್ದಾರೆ. ಎರಡು ದಿನಗಳ America ಭೇಟಿಯಲ್ಲಿರುವಂತಹ ಪ್ರಧಾನಿಯವರು ಬುಧವಾರ ರಾತ್ರಿ ವಾಷಿಂಗ್ಟನ್ನ ಡಿಸಿ ತಲುಪಿದ್ರು. ಇದಾದ ನಂತರ ಅವರು ಡೊನಾಲ್ಡ್ Trump ಆಡಳಿತದಲ್ಲಿ ಸರ್ಕಾರಿ ದಕ್ಷತೆ ಇಲಾಖೆಯ ಮುಖ್ಯಸ್ಥರಾಗಿರುವಂತಹ elonmusk ಅವರನ್ನ ಪ್ರಧಾನಿಯನ್ನ ಭೇಟಿಯಾದ ವೇಳೆ ಅವರ ಮೂವರು ಮಕ್ಕಳಾದ ಎಕ್ಸ್, ಸ್ಲೈಡರ್ ಮತ್ತು ಅಜುರೆ ಜೊತೆಗಿದ್ರು. ಸುದ್ದಿ ಸಂಸ್ಥೆ ರಾಯ್ಟರ್ಸ್ ಪ್ರಕಾರ ಪ್ರಧಾನಿ ನರೇಂದ್ರ Modi ಅವರೊಂದಿಗಿನ ಮಸ್ಕ್ ಅವರ ಭೇಟಿಯು ಪ್ರಮುಖ ಕಾರ್ಯಸೂಚಿ ಭಾರತದಲ್ಲಿ Starlink ನ ಬಾಕಿ ಇರುವಂತಹ ಪರವಾನಗಿ ಅನುಮೋದನೆಯಾಗಿದೆ. ಮಸ್ಕ್ನ ಸ್ಪೇಸ್ ಎಕ್ಸ್ ನಿರ್ವಹಿಸುವಂತಹ ಉಪಗ್ರಹ ಆಧಾರಿತ ಇಂಟರ್ನೆಟ್ ಸೇವೆಯು ಭಾರತೀಯ ಮಾರುಕಟ್ಟೆಯಲ್ಲಿ ತನ್ನ ಕಾರ್ಯಾಚರಣೆಯನ್ನು ವಿಸ್ತರಿಸಲು ನಿಯಂತ್ರಕ ಅನುಮತಿಯನ್ನ ಕೋರುತ್ತಿದೆ. ಇನ್ನು ಪ್ರಧಾನಿಯವರು elonmusk ಅವರನ್ನ ಭೇಟಿಯಾದ ವೇಳೆ ಬಾಂಗ್ಲಾದ ಅವಾಮಿ ಲೀಗ್ನ ಬೆಂಬಲಿಗರು ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನುಸ್ ವಿರುದ್ಧ ಘೋಷಣೆಗಳನ್ನ ಕೂಗಿ ಪ್ರಧಾನಿ ಬಳಿ ಅವರನ್ನ ಕೊಲ್ಲುವಂತೆ ಆಗ್ರಹಗಳು ಕೇಳಿಬಂದು ಯೂನುಸ್ ಅನ್ನ ಕೊಲ್ಲಿ, ಯೂನುಸ್ ಅನ್ನ ಕೊಲ್ಲಿ ಎಂಬ ಘೋಷಣೆಗಳು ದೊಡ್ಡ ಮಟ್ಟದಲ್ಲಿ ಕೂಗಲಾಗುತ್ತಿತ್ತು. ಇದಕ್ಕೂ ಮುನ್ನ ಪ್ರಧಾನಿ Modi ಅವರು ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕಲ್ ವಾಲ್ಟ್ಜಾ ಅವರೊಂದಿಗೆ ಹಾಗೂ ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕರಾದ ತುಳಸಿ ಗಬಾರ್ಡ್ ಅವರನ್ನ ವಾಷಿಂಗ್ಟನ್ನ ಡಿಸಿಯಲ್ಲಿ ಭೇಟಿಯಾದರು. ಇನ್ನು ಪ್ರಧಾನಿ ನರೇಂದ್ರ Modi ಅವರ ಭೇಟಿಗೆ ಉತ್ಸುಕರಾಗಿರುವಂತಹ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ Trump ಅವರು ಭಾರತದ ಪ್ರಧಾನಿ ನರೇಂದ್ರ Modi ಅವರು ನನ್ನ ಆತ್ಮೀಯ ಸ್ನೇಹಿತ ಅಂತ ಕರೆದಿದ್ದಾರೆ. ಇದರೊಂದಿಗೆ ನನ್ನ ಎರಡನೇ ಅವಧಿಯ ಮೂರು ಶ್ರೇಷ್ಠ ವಾರಗಳ ಸಂದರ್ಭದಲ್ಲಿ ನನ್ನ ಅತ್ಯುತ್ತಮ ವಾರವನ್ನ ನೋಡುತ್ತಿದ್ದೇನೆ, ಅದರಂತೆ ನನ್ನ ಆತ್ಮೀಯ ಸ್ನೇಹಿತನನ್ನ ಭೇಟಿಯಾಗುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಇಬ್ಬರು ನಾಯಕರು ಭಾರತೀಯ ಕಾಲಮಾನದ ಬೆಳಗ್ಗಿನ ಜಾವ ಎರಡು ಗಂಟೆ ಮೂವತ್ತೈದಕ್ಕೆ ಭೇಟಿಯಾಗಲಿದ್ದಾರೆ ಹಾಗೂ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಪ್ರಧಾನಿ ನರೇಂದ್ರ Modi ಮತ್ತು Trump ಭೇಟಿ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿದ್ದು, ಮುಂದಿನ ದಿನಗಳಲ್ಲಿ America ಮತ್ತು ಭಾರತದ ಬಾಂಧವ್ಯ ಮತ್ತಷ್ಟು ಬೆಸೆಯುವ ನಿಟ್ಟಿನಲ್ಲಿ ಇಬ್ಬರು ಕೂಡ ಕೆಲಸ ಮಾಡಲಿದ್ದಾರೆ. ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.